ನೀವೇನಾದರೂ ಒಂದು ಕಾರನ್ನು ಖರೀದಿ ಮಾಡಬೇಕು ಅಂತಿದ್ರೆ, ಅದಕ್ಕೆ ಏನಾದರೂ ಪ್ಲಾನ್ ಮಾಡ್ತಾ ಇದ್ರೆ ನಿಮಗೆ ಇದೊಂದು ಒಳ್ಳೆ ಅವಕಾಶ ಅಂತ ಹೇಳ್ಬೋದು. ಇವತ್ತು ಭಾರತ ಸರ್ಕಾರ ಪ್ರಸ್ತಾಪಿಸಿರುವಂತಹ ಮುಂದಿನ ಪೀಳಿಗೆಯ ಜಿಎಸ್‌ಟಿ, ಸರಕು ಮತ್ತು ಸೇವಾ ತೆರಿಗೆ ಏನಿದೆ, ಅದರ ಸುಧಾರಣೆಯು ಪ್ರಯಾಣಿಕ ಕಾರುಗಳು ಅಥವಾ ಪ್ಯಾಸೆಂಜರ್ಸ್ ಕಾರ್ಸ್ ಮತ್ತೆ ದ್ವಿಚಕ್ರ ವಾಹನಗಳನ್ನ ಅಗ್ಗವಾಗಿಸಲು ಸಜ್ಜಾಗಿದೆ. ಪ್ರಸ್ತುತ ಈ ವಾಹನಗಳಿಗೆ ಅಸ್ತಿತ್ವದಲ್ಲಿರುವ ಜಿಎಸ್‌ಟಿ ರಚನೆ ಅಡಿಯಲ್ಲಿ ಶೇ28% ತೆರಿಗೆಯನ್ನ ವಿಧಿಸಲಾಗುತ್ತಿದೆ. ಹೊಸ ಪ್ರಸ್ತಾವನೆಯಲ್ಲಿ ಶೇ5 ಮತ್ತು ಶೇ18 ಸ್ಲ್ಯಾಬ್ಗಳಾಗಿ ಸರಳಗೊಳಿಸುವ ಗುರಿಯನ್ನ ಇದು ಹೊಂದಿದೆ. ಹೆಚ್ಚಿನ ಸಾಮೂಹಿಕ ಮಾರುಕಟ್ಟೆ ಪ್ರಯಾಣಿಕ ಕಾರುಗಳು ಮತ್ತು ದ್ವಿಚಕ್ರ ವಾಹನಗಳು ಈ ಸುಧಾರಣೆಯ ಅಡಿಯಲ್ಲಿ ಶೇ28ರ ಸ್ಲ್ಯಾಬ್ನಿಂದ ಶೇ18ರ ಸ್ಲ್ಯಾಬ್ಗೆ ಇಳಿಯಲಿದೆ ಎಂದು ವರದಿಯಾಗಿದೆ. ಸರ್ಕಾರವು ಅಕ್ಟೋಬರ್ ವೇಳೆಗೆ ದರಗಳನ್ನ ಕಡಿಮೆ ಮಾಡಲು ಮತ್ತು ಜಿಎಸ್‌ಟಿಯನ್ನ ಸರಳೀಕರಿಸಲು ಯೋಜಿಸಿದೆ. ಭಾರತದ 79ನೆಯ ಸ್ವಾತಂತ್ರ್ಯ ದಿನಾಚರಣೆಯಲ್ಲಿ ತಮ್ಮ ಭಾಷಣದ ಸಮಯದಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಈ ಯೋಜನೆಯನ್ನ ಘೋಷಿಸಿದ್ದಾರೆ. ಈ ಕ್ರಮವು ಬಹು ವಿಭಾಗಗಳಲ್ಲಿ ದೇಶೀಯ ಬೇಡಿಕೆಯನ್ನು ಹೆಚ್ಚಿಸುವ ಗುರಿಯನ್ನ ಹೊಂದಿದೆ. ಈ ಬದಲಾವಣೆಯು ವಾಹನಗಳ ಬೆಲೆಗಳಲ್ಲಿ ಗ್ರಾಹಕರಿಗೆ ಶೇ5ರಿಂದ 10ರವರೆಗೆ ಉಳಿತಾಯ ಮಾಡಬಹುದು. ಹೊಸ ಜಿಎಸ್‌ಟಿ 2025ರ ದೀಪಾವಳಿಯ ವೇಳೆಗೆ ಜಾರಿಗೆ ಬರುವ ನಿರೀಕ್ಷೆ ಇದೆ. ಸೆಪ್ಟೆಂಬರ್ನಲ್ಲಿ ಸುಧಾರಣೆಗಳನ್ನ ಅಂತಿಮಗೊಳಿಸಲಾಗುತ್ತೆ. ಆರಂಭಿಕ ಹಂತದ ದ್ವಿಚಕ್ರ ವಾಹನಗಳು ಮತ್ತು ಸಬ್ ಕಾಂಪ್ಯಾಕ್ಟ್ ಕಾರುಗಳು ವಿಶೇಷವಾಗಿ ಈ ಪ್ರಯೋಜನವನ್ನ ಪಡೆಯುತ್ತವೆ. ಇನ್ನು ಆಟೋ ಘಟಕಗಳ ಬೆಲೆಗಳು ಸಹ ಕಡಿಮೆಯಾಗುವ ನಿರೀಕ್ಷೆ ಇದೆ. ಇದರ ಪರಿಣಾಮವಾಗಿ ಕಂಪನಿಗಳಿಗೆ ಕಡಿಮೆ ಉತ್ಪಾದನಾ ವೆಚ್ಚಗಳು ಮತ್ತು ಗ್ರಾಹಕರಿಗೆ ಕಡಿಮೆ ಚಾಲನಾ ವೆಚ್ಚಗಳು ಕಂಡುಬರುತ್ತೆ. ಎಲೆಕ್ಟ್ರಿಕ್ ವಾಹನಗಳು ಕಡಿಮೆ ಶೇ5 ಸ್ಲ್ಯಾಬ್ನಲ್ಲಿ ಉಳಿಯುವ ಸಾಧ್ಯತೆ ಇದೆ. ಅವುಗಳ ಪ್ರೋತ್ಸಾಹಕ ಸ್ಥಿತಿಯನ್ನ ಉಳಿಸಿಕೊಳ್ಳಲಿದೆ. ಇದಲ್ಲದೆ ಸರ್ಕಾರವು ಪ್ರಯಾಣಿಕ ವಾಹನಗಳ ಮೇಲೆ ಪರಿಹಾರ ಸೆಸ್ ಅನ್ನು ಕೂಡ ಅನ್ವಯಿಸುವುದನ್ನ ಮುಂದುವರಿಸುವ ಸಾಧ್ಯತೆ ಇದೆ. ಮತ್ತೊಂದೆಡೆ ಐಷಾರಾಮಿ ಮತ್ತು ಸಿನ್ ಗೂಡ್ಸ್ ಶೇ40ರಷ್ಟು ತೆರಿಗೆ ದರವನ್ನು ಹೊಂದಲು ಶಿಫಾರಸನ್ನ ಸೂಚಿಸಲಾಗುತ್ತದೆ. ಇದು ತಂಬಾಕು ಸೇರಿದಂತೆ 7 ವಸ್ತುಗಳಿಗೆ ವಿಸ್ತರಿಸುತ್ತದೆ ಎಂದು ವರದಿಯ ಮೂಲಗಳು ತಿಳಿಸಿದೆ. ಆರಂಭಿಕ ಹಂತದ ವಾಹನಗಳು ಹೆಚ್ಚು ಕೈಗೆಟುಕುವಂತಾಗಲಿದೆ. ಮಾರುಕಟ್ಟೆಯ ಬೇಡಿಕೆ ಹೆಚ್ಚಾಗಲಿದೆ. ಈ ಜಿಎಸ್‌ಟಿ ಸುಧಾರಣೆಗಳು ತೆರಿಗೆಗಳನ್ನು ಸರಳಗೊಳಿಸಲು, ವ್ಯವಹಾರ ಮಾಡುವ ಸುಲಭತೆಯನ್ನು ಸುಧಾರಿಸಲು, ಗ್ರಾಹಕರನ್ನು ಬೆಂಬಲಿಸಲು ಸರ್ಕಾರವು ಮಾಡುತ್ತಿರುವ ವಿಶಾಲವಾದ ಒತ್ತಾಯದ ಭಾಗವಾಗಿದೆ. ಟೋಟಲ್ ಆಗಿ ಹೇಳೋದಾದ್ರೆ, ಹೊಸ ಜಿಎಸ್‌ಟಿ ಸ್ಲ್ಯಾಬ್ ರಚನೆಯನ್ನು ಯೋಜನೆ ಮಾಡಿದಂತೆ ಜಾರಿಗೆ ತಂದ್ರೆ 2025ರ ಹಬ್ಬದ ದ್ವಿತೀಯಾರ್ಧದ ವೇಳೆಗೆ ಪ್ರಯಾಣಿಕ ಕಾರುಗಳು ಮತ್ತು ದ್ವಿಚಕ್ರ ವಾಹನಗಳು ಗಮನಾರ್ಹವಾಗಿ ಅಗ್ಗವಾಗುವ ನಿರೀಕ್ಷೆ ಇದೆ. ಹಬ್ಬದ ಮಾರಾಟಕ್ಕೆ ಸಕಾಲದಲ್ಲಿ ಸುಧಾರಣೆಗಳನ್ನು ಅಂತಿಮಗೊಳಿಸುವ ಗುರಿಯನ್ನು ಜಿಎಸ್‌ಟಿ ಮಂಡಳಿ ಹೊಂದಿದ್ದು, ಬಳಕೆಯಲ್ಲಿ ಗಣನೀಯ ಏರಿಕೆಯಾಗುವ ನಿರೀಕ್ಷೆ ಇದೆ ಎಂದು ಉದ್ಯಮ ತಜ್ಞರು ಮತ್ತು ಸರ್ಕಾರಿ ಮೂಲಗಳು ತಿಳಿಸಿದೆ. ಅದಕ್ಕೆ ಹೇಳಿದ್ದು, ನೀವೇನಾದರೂ ಹೊಸ ಒಂದು ಕಾರನ್ನ ಖರೀದಿ ಮಾಡಬೇಕು ಅಂತಿದ್ರೆ, ಅದು ಕೂಡ ನಿಮ್ಮ ಬಜೆಟ್ 10 ಲಕ್ಷದ ಒಳಗೆ ಇದ್ರೆ, ನೀವಿನ್ನೊಂದು ಸ್ವಲ್ಪ ಟೈಮ್ ವೇಟ್ ಮಾಡೋದು ತುಂಬಾನೇ ಒಳ್ಳೆಯದು. ಯಾಕೆಂದ್ರೆ ಈ ಎಲ್ಲ ಯೋಜನೆಗಳು ಜಿಎಸ್‌ಟಿ ಸ್ಲ್ಯಾಬಲ್ಲಿ ಬಂದರೆ, ಕಾರ್ಗಳೇನಾದರೂ 18% ಜಿಎಸ್‌ಟಿಗೆ ಅಂತ ಬಂದರೆ, ನಿಮ್ಮ ಕಾರ್ನ ಮೇಲೆ ನೀವು 5ರಿಂದ 10% ಹಣವನ್ನು ಉಳಿಸ್ಬೋದು. ಇದು ಆ್ಯಕ್ಚುಲಿ ತುಂಬಾ ದೊಡ್ಡದಾದಂತಹ ಅಮೌಂಟ್. ನಾವು ಇವಾಗ ನೋಡ್ತೀವಿ ಹೀಗೆ ಅಂತ, ಬಟ್ ನಾವು 10 ಲಕ್ಷಕ್ಕೆಲ್ಲ ಕಂಪೇರ್ ಮಾಡಿದ್ರೆ ನಮಗೆ ಒಂದು ಒಳ್ಳೆ ಮೊತ್ತ ಸೇವ್ ಆಗುತ್ತೆ. ಅದನ್ನು ನೀವು ಇತರ ಆಕ್ಸೆಸರೀಸಿಗೋ ಅಥವಾ ಬೇರೆ ಒಂದು 2-3 EMI ಕಟ್ಟೋದಕ್ಕೋ ನಿಮಗೆ ಅದನ್ನು ಯೂಸ್ ಮಾಡ್ಕೊಬೋದು. ಇದಿಷ್ಟು ಇಂದಿನ ವಿಡಿಯೋ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ನಮಸ್ಕಾರ.